ಗುಡ್ ಈವ್ನಿಂಗ್ ಫ್ರೆಂಡ್ಸ್, ಬನ್ನಿ ಮನೆಯಲ್ಲೇ bhelpuri ಹೇಗೆ ಮಾಡೋದು ಅಂತ ನೋಡೋಣ. ನಾನು ಆಲ್ರೆಡಿ ಎಲ್ಲ ಮುಂಚೆನೇ ಹೆಚ್ಚಿಟ್ಕೊಂಡಿದ್ದೀನಿ, ಈಗ ನಿಮಗೆ ತೋರಿಸ್ತಾ ಹೋಗ್ತಾ ಇರ್ತೀನಿ ನೋಡಿ. ಇದು ಬೇಲ್ಪುರಿಗೆ 2 ನೀರುಳ್ಳಿ, 1 ಕ್ಯಾರೆಟು, 1 ಟೊಮೊಟೊ, ಸ್ವಲ್ಪ ಕೊತ್ತಂಬರಿ, ಒಂದು ಟೇಸ್ಟಿಗೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಖಾರ ಪುಡಿನೂ ಹಾಕ್ತೀನಿ ನಾನು. ಸೊ ಟೇಸ್ಟಿಗಷ್ಟೇ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಮತ್ತು ನಿಂಬೆಹಣ್ಣು, ಅದು ಟೇಸ್ಟಿಗೆ. ಬನ್ನಿ ಫ್ರೆಂಡ್ಸ್, ಈಗ ಹೇಗೆ ಮಾಡೋದು ಅಂತ ನೋಡೋಣ. ಫ್ರೆಂಡ್ಸ್, ನಾನೀಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಾಯಲಿ. ನೆಕ್ಸ್ಟು ನಾನು ಕಡಲೆ ಬೀಜನ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಕಡಲೆ ಬೀಜ ಈ ಥರ ಸ್ವಲ್ಪ ಕ್ರಿಸ್ಪಿಯಾಗಿ ಬರೋಂಗೆ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ನಂತರ ಸಂಜೆ ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ ಇದು, ಟೇಸ್ಟಿಯಾಗಿ. ಸ್ವಲ್ಪ ಫ್ರೈ ಆಗಿ ಸ್ವಲ್ಪ ಕಂದು ಬಣ್ಣ ಬರಬೇಕು. ಫ್ರೈ ಆದ ನಂತರ ಸ್ವಲ್ಪ ಫ್ರೈ ಆಗಲಿ. ಅದು ಇದು ಹೊರಗೆ ಮಕ್ಕಳಿಗೆ ಕೊಡೋದಕ್ಕಿಂತ ಮನೇಲಿ ಈ ಥರ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಅದು ಇದು ಹೊರಗೆ ಮಕ್ಕಳಿಗೆ ಕೊಡೋಕ್ಕಿಂತ ಇದು ಮನೆಯಲ್ಲೇ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಈಗ ಈ ಥರ ಕ್ರಿಸ್ಪಿ ಬರೋ ತನಕ ಫ್ರೈ ಆದಮೇಲೆ ಒಂದು ಪ್ಲೇಟಿಗೆ ತಕ್ಕೊಳ್ಳಿ ಫ್ರೆಂಡ್ಸ್. ಪ್ಲೇಟಿಗೆ ತಕ್ಕೊಂಡ ನಂತರ ಇದು ಸ್ವಲ್ಪ ತಕ್ಕೊಳ್ಳೋಣ. ತಕ್ಕೊಂಡ ನಂತರ ಆಯಿತು. ತಕ್ಕೊಂಡ ನಂತರ ನೀವು ನೆಕ್ಸ್ಟ್ ಬನ್ನಿ ಫ್ರೆಂಡ್ಸ್, ಈಗ ಬೇಲ್ಪುರಿಗೆ ಏನೇನು ಆ್ಯಡ್ ಮಾಡೋದು ಅಂತ ನೋಡೋಣ. ಈ ಕಡಲೆ ಬೀಜ ಕರ್ದಿಟ್ಕೊಂಡಿದ್ನ ನಂತರ ಸ್ವಲ್ಪ ಅರಿಶಿನ ಪುಡಿ, ನಂತರ ಸ್ವಲ್ಪ ಖಾರದ ಪುಡಿ, ಒಂದು ಚಮಚ ಖಾರದ ಪುಡಿ. ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ, ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಆನಂತರ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹೆಚ್ಚಿದ್ನಲ್ಲ 2 ನೀರುಳ್ಳಿ, 2 ನೀರುಳ್ಳಿನೂ ಹಾಕ್ಕೊಳ್ಳಿ. ಆನಂತರ 2 ನೀರುಳ್ಳಿ, 1 ಕ್ಯಾರೆಟು, 1 ಕ್ಯಾರೆಟು, ನೆಕ್ಸ್ಟು 1 ಟೊಮೆಟೊ, 1 ಟೊಮೆಟೊ, ಸ್ವಲ್ಪ ಕೊತ್ತಂಬರಿ, ಇಷ್ಟನ್ನು ಹಾಕ್ಬಿಟ್ಟು ಫ್ರೆಂಡ್ಸ್ ನೆಕ್ಸ್ಟು ಎಲ್ಲ ಒಂದು ಸಲ ಕೈ ಆಡ್ಕೊಳ್ಳಿ. ನಿಮ್ಗೆ ಎಲ್ಲ ಮಿಕ್ಸ್ ಆಗಬೇಕಲ್ಲ, ಎಲ್ಲ ಕೈ ಆಡ್ಕೊಳ್ಳಿ. ಆನಂತರ ಎಲ್ಲ ಕೈ ಆಡ್ಕೊಂಡ ನಂತರ ನೆಕ್ಸ್ಟು ಸ್ವಲ್ಪ ಉಪ್ಪು, ನಿಮ್ಮ ಟೇಸ್ಟ್ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ.
ಒಬ್ಬೊಬ್ಬರು ಕಮ್ಮಿ ತಿಂತಾರೆ ಉಪ್ಪು, ಖಾರನೂ ಅಷ್ಟೇ ಕಮ್ಮಿ ತಿಂತಾರೆ, ಒಬ್ಬೊಬ್ಬರು ಜಾಸ್ತಿ ತಿಂತಾರೆ. ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟು ಈಗ ಅದೆಲ್ಲ ಮಿಕ್ಸ್ ಆದ ನಂತರ ಪೂರಿ ಇರುತ್ತಲ್ಲ, ನಿಮಗೆ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೊಂಡು ಕಲಿಸ್ಕೊಳ್ಳಿ. ನಮ್ಮ ಮನೆಗೆ ನಾನು 3 ಜನಕ್ಕೆ ಅಂತ ಮಾಡ್ತಾಯಿದ್ದೀನಿ. ನಿಮ್ಗೆ ಎಷ್ಟೆಷ್ಟು ಎಷ್ಟು ಬೇಕು ಅಷ್ಟು ನೋಡಿ ಕಲಿಸ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ನೋಡ್ಕೊಂಡು ಸ್ವಲ್ಪನೇ ಹಾಕೊಂಡು ಕಲಿಸ್ಕೊಳ್ಳಿ ನಿಮ್ಗೆ ಎಷ್ಟೆಷ್ಟು ಬೇಕು. ಮಕ್ಕಳಿಗೆ ಸಂಜೆ ಟೈಮ್ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಹೊರಗೆ ಅಲ್ಲಿ ಇಲ್ಲಿ ಅದು ಇದು ಹೊರಗೋಗಿ ತಿನ್ಸ್ಕೊಂಬರೋದು ಈಗ ರಜದಲ್ಲಿ ಮಕ್ಕಳಿಗೆ ಚೆನ್ನಾಗಿ ಅನಿಸುತ್ತೆ. ಮಕ್ಕಳು ದೊಡ್ಡವರು ಎಲ್ಲರೂ ತಿನ್ಬೋದು, ಚೆನ್ನಾಗಿ ಅನಿಸುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಕಲಸಾದ ನಂತರ ಒಂದು ನಿಂಬೆಹಣ್ಣನ್ನ ಹಿಂಡಿ, ಒಂದು ನಿಂಬೆಹಣ್ಣು ಫುಲ್ಲು ಈ ಥರ ಒಂದು ನಿಂಬೆಹಣ್ಣು ಹಿಂಡ್ಕೊಂಡು ನೆಕ್ಸ್ಟು ಇನ್ನೊಂದು ಸಲ ಕೈ ಆಡಿ ಫ್ರೆಂಡ್ಸ್. ನಿಂಬೆಹಣ್ಣು ಹಿಂಡಿದ ನಂತರ ಹುಳಿ ಉಪ್ಪು ಖಾರ ಎಲ್ಲ ಕೂಡ್ಕೋಬೇಕಲ್ಲ, ನೋಡ್ಕೊಂಡು ಉದ್ದು ಮಾಡ್ಕೊಳ್ಳಿ ಫ್ರೆಂಡ್ಸ್, ಕಲಿಸ್ಕೊಳ್ಳಿ. ಆ ನಂತರ ಇದೆಲ್ಲ ಆದ ನಂತರ ನೆಕ್ಸ್ಟು ಕಡಲೆ ಬೀಜ ಲಾಸ್ಟ್ ಎಂಡಲ್ಲಿ, ಈಗ ಮುಗೀತಲ್ಲ, ಲಾಸ್ಟ್ ಎಂಡಲ್ಲಿ ಕಡಲೆ ಬೀಜ ಆ್ಯಡ್ ಮಾಡಿ. ಮಾಡಿ ನಂತರ ಇನ್ನೊಂದು ಸಲ ಕೈ ಆಡಿ. ಇಷ್ಟೇ ಫ್ರೆಂಡ್ಸ್, ಮನೆಯಲ್ಲೇ ಬೇಲ್ಪುರಿ ಈಸಿಯಾಗಿ ಮಾಡ್ಬೋದು. ಸಂಜೆ ಮಕ್ಕಳಿಗೆ ಸ್ನ್ಯಾಕ್ಸ್ ಆಗಿ ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಹೊರಗೆ ಅದು ಇದು ತಿನ್ನೋ ಬದಲು ತುಂಬಾ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ನೋಡಿ, ರೆಡಿ, ಮನೆಯಲ್ಲೇ ಸಂಜೆ ಸ್ನ್ಯಾಕ್ಸ್ ರೆಡಿ ಫ್ರೆಂಡ್ಸ್.